ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ರಮೇಶ್ ಅವರೇ, ಈಗ ಕಾರ್ತಿಕ್ ಮಾಸಗಳು ಮುಗಿದ್ವು.
ಹೌದು ಸರ್.
ಕಾರ್ತಿಕ್ ಮಾಸದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು ಆ ವಿಚಾರ ತಿಳಿಸ್ಕೊಟ್ಟಿದ್ದೀರಿ.
ಹ್ಞೂ
ಈಗ dhanurmaasa ಪ್ರಾರಂಭ, dhanurmaasa ನಡೀತಾ ಇದೆ, ಶುರು ಆಗಿದೆ.
ಹ್ಞೂ ಹ್ಞೂ
ಸೊ ಈ ಧನುರ್ಮಾಸಗಳಲ್ಲಿ ನಮ್ಮ ವೀಕ್ಷಕರಿಗೆ ಈ ಗಮನಕ್ಕೆ ಬರಲಿ, ಯಾವ ಕೆಲಸಗಳನ್ನ ಮಾಡಬೇಕು, ಯಾವ ಕೆಲಸಗಳು ಮಾಡಬಾರ್ದು, ಯಾವೆಲ್ಲ ಒಂದು ಚಟುವಟಿಕೆಗಳನ್ನ ಈ ಧನುರ್ಮಾಸಗಳಲ್ಲಿ ಇಟ್ಕೊಳೋದು ಒಳ್ಳೆಯದು, ಈ ವಿಚಾರನ ತಿಳಿಸ್ಕೊಡಿ.
ಹ್ಞೂ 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 ನಮಸ್ಕಾರ ವೀಕ್ಷಕರೇ. ನಾರ್ಮಲಾಗಿ ಹೇಳ್ಬೇಕಂದ್ರೆ ಸರ್, dhanurmaasa ದಲ್ಲಿ ಯಾವುದೇ ಒಂದು ವಿಶೇಷವಾಗಿ ಶುಭ ಕೆಲಸಗಳು ಯಾವುದು ಮಾಡಬಾರ್ದು.
ಹ್ಞೂ ಹ್ಞೂ
ಮದುವೆಗಳಿರೋದಿಲ್ಲ dhanurmaasa ದಲ್ಲಿ, ಒಂದು ಶುಭ ಕಾರ್ಯಗಳು ಯಾವುದೇ ಮಾಡಬಾರ್ದು dhanurmaasa ದಲ್ಲಿ.
ಹ್ಞೂ
ಅದರಿಂದ ಏನಾಗುತ್ತೆ ಅಂತಂದರೆ, dhanurmaasa ಅಂದ್ರೇ ಅದೊಂದು ಶೂನ್ಯ ಮಾಸ ಅಂತ ಬರುತ್ತೆ.
ಓಕೆ.
ಅದರಿಂದ ಯಾವುದೇ ಶುಭ ಕಾರ್ಯಗಳು ಆ ಮಾಸದಲ್ಲಿ ಯಾರು ನಮ್ಮ ಹಿಂದೂ ಧರ್ಮದವ್ರು ಯಾರೂ ಮಾಡೋದಿಲ್ಲ.
ಹ್ಞೂ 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 ಹ್ಞೂ
ಬೇರೆ ಧರ್ಮದವ್ರ ಬಗ್ಗೆ ಬೇಡ ನಮಗೆ, ನಮ್ಮ ಹಿಂದೂ ಧರ್ಮದಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳು ಮಾಡೋದಿಲ್ಲ.
ಹ್ಞೂ
ಈ dhanurmaasa ದಲ್ಲಿ ಏನು ಮಾಡಬೇಕಂತಂದರೆ ಅತಿ ಹೆಚ್ಚು ನವಗ್ರಹಗಳನ್ನ ಆರಾಧನೆ ಮಾಡಬೇಕು.
ಹ್ಞೂ ಹ್ಞೂ
ನವಗ್ರಹಗಳನ್ನ ಅತಿ ಹೆಚ್ಚು ಆರಾಧನೆ ಮಾಡಿದಾಗ ತುಂಬ ಜನಕ್ಕೆ ಮದುವೆ ಆಗಿರಲ್ಲ, ಮನೇಲಿ ತೊಂದರೆ, ಕೆಲಸ ಸಿಕ್ಕಿರಲ್ಲ, ತುಂಬ ಫೈನಾನ್ಸ್ ಪ್ರಾಬ್ಲಮ್ಮು, ಹೆಲ್ತ್ ಇಶ್ಯೂಸು, ಎಷ್ಟೇ ತೋರಿಸ್ಕೊಂಡ್ರು ಹಾಸ್ಪಿಟ್ಲಲ್ಲಿ ಕಾಯಿಲೆ ವಾಸಿ ಆಗಿರಲ್ಲ, ಮನೆ ಏಳಿಗೆ ಆಗಿರಲ್ಲ.
ಹ್ಞೂ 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 ಹ್ಞೂ
ಇಂಥ ಟೈಮ್ಗಳಲ್ಲಿ ಏನಾಗುತ್ತೆ ಅಂದರೆ dhanurmaasa ದಲ್ಲಿ ನವಗ್ರಹಗಳನ್ನ ಬೆಳಗ್ಗೆ 5 ಗಂಟೆ 6 ಗಂಟೆ ಒಳಗಡೆ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಬೆಳಗ್ಗೆ ಎದ್ದು ಸ್ನಾನ, ಸಂಧ್ಯಾ ವಂದನೆಗಳನ್ನೆಲ್ಲ ಮುಗಿಸಿ ಸ್ನಾನ ಮಾಡಿಕೊಂಡು ಶುಭ್ರವಾಗಿ ಒಳ್ಳೆ ಮನಸ್ಸಿಂದ ಹೋಗಿ 9 ನವಗ್ರಹಗಳಿಗೆ 9 ಪ್ರದಕ್ಷಿಣೆ ಹಾಕಿ ನವಗ್ರಹಗಳನ್ನ ಅತಿ ಹೆಚ್ಚು ಬೇಡಿ.
ಹ್ಞೂ ಹ್ಞೂ ಹ್ಞೂ
ಅದು ನಾರ್ಮಲಾಗಿ 5 ದಿವಸ ಮಾಡಬೇಕು, ಇಲ್ಲ 9 ದಿವಸ ಮಾಡ್ತಾರೆ ಕೆಲವರು, 11 ದಿವಸ, ಕೆಲವರು 15 ದಿನವೂ ಮಾಡ್ತಾರೆ, 21 ದಿನವೂ ಮಾಡ್ತಾರೆ ಕೆಲವರು.
ಹ್ಞೂ ಹ್ಞೂ ಹ್ಞೂ
ಅವರವರು ವೀಕ್ಷಕರಿಗೆ ಅನುಕೂಲವಾಗಿ ಅವ್ರಿಗೆ ಎಷ್ಟು ದಿನ ಆಗುತ್ತೋ 5 ದಿವಸ 9 ದಿವಸ ಕಂಪಲ್ಸರಿ.
ಹ್ಞೂ
ಇದನ್ನು ಡೈಲಿ ಬೆಳಿಗ್ಗೆ 4 ಗಂಟೆಗೆ ಎದ್ದು ಸ್ನಾನ ಮಾಡಿ 6 ಗಂಟೆ ಒಳಗಡೆ ಪೂಜೆ ಮುಗಿಸಿ ನಾವು ಮನೆಗೆ ಬಂದಿರಬೇಕು. ಅದು ಬರೀ ಕಾಲಲ್ಲಿ ನಡ್ಕೊಂಡು ಹೋದ್ರೂ ತುಂಬ ವಿಶೇಷತೆ.
ಹ್ಞೂ ಹ್ಞೂ
ನಾವು ಚಪ್ಪಲಿ ಹಾಕ್ಕೊಂಡು ಹೋದ್ರೂ ಕಾಲಿಗೆ ಮುಳ್ಳುಗಿಳಿದ್ದಾಗ ಹಾಕ್ಕೊಂಡು ಹೋಗಲೇಬೇಕಾಗುತ್ತೆ.
ಹ್ಞೂ ಹ್ಞೂ. ಸೊ ಆ ಜಾಗಕ್ಕೆ ಹೋದ್ಮೇಲೆ ತೆಗೆದಾಕ್ಬೇಕು.
ಆ ಜಾಗಕ್ಕೆ ಹೋದಾಗ ಈ ನವಗ್ರಹಗಳನ್ನ ಅತಿ ಹೆಚ್ಚು ಆರಾಧನೆ ಮಾಡೋದ್ರಿಂದ dhanurmaasa ದಲ್ಲಿ ನಮ್ಮಲ್ಲಿರೋ ದೋಷಗಳೆಲ್ಲ ನಿವಾರಣೆ ಆಗುತ್ತೆ.
ಹ್ಞೂ ಹ್ಞೂ
ನಮಗೆ ಒಂದು ಒಳ್ಳೇದಾಗಬೇಕು, ನಮ್ಮ ಮನೇಲಿ ಏನೇ ಇರಬೇಕು ಇಲ್ದಿರ ನಮ್ಮಲ್ಲಿ ಎಲ್ಲ ಇರೋದಕ್ಕೂ ನಮ್ಮನ್ನು ನಡೆಸ್ತಾ ಇರೋದೇ 9 ನವಗ್ರಹಗಳು.
ಹೌದು.
ಆ ನವಗ್ರಹಗಳನ್ನ ನಾವು ಎಷ್ಟು ಪೂಜೆ ಮಾಡಿ ಅವುಗಳನ್ನ ಶಾಂತಿ ಮಾಡ್ತೀವೋ ನಮ್ಗೆ ಯಾವುದೇ ಥರ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ.
ಹಾಂ. ಹ್ಞೂ
ಈ dhanurmaasa ದಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಈ dhanurmaasa ದಲ್ಲಿ ನಾವು ನವಗ್ರಹಗಳನ್ನ ಎಷ್ಟು ಅತಿ ಹೆಚ್ಚು ಆರಾಧನೆ ಮಾಡ್ತೀರೋ ಅಷ್ಟೇ 5 ದಿವಸ ಆಗಲಿ ಅಥವಾ 9 ದಿನ ಆಗಲಿ ಹನುಮಾನ್ ಟೆಂಪಲ್ಗೂ ಹೋಗಬೇಕು ಬೆಳಿಗ್ಗೆ 5 ಗಂಟೆಗೆ.
ಹ್ಞೂ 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 ಹಾಂ ಹಾಂ.
ಫಸ್ಟು ನವಗ್ರಹಗಳು, ಅದಾದಮೇಲೆ ಹನುಮಾನ್ ಟೆಂಪಲ್ಗೂ ಹೋಗಿ ಒಂದು ಎಳ್ಳೆಣ್ಣೆ ಬತ್ತಿ ದೀಪ ಹಚ್ಬಿಟ್ಟು ಬರೋದು, ಇಲ್ಲ ಎಳ್ಳೆಣ್ಣೆನ ಬೆಂಕಿಲಿ ಹಾಕ್ಬಿಟ್ಟು ನಮಗೆ ಒಂದು 5 ಬಾರಿ ಇಳಿ ತೊಗೊಂಡ್ಬಿಟ್ಟು ಅಲ್ಲಿ ಬೆಂಕಿಲಿ ಹಾಕ್ಬಿಟ್ಟು ಬರೋದ್ರಿಂದ ನಮ್ಮಲ್ಲಿರೋ ನೆಗೆಟಿವ್ಸು, ತುಂಬ ದೋಷಗಳು ಎಲ್ಲ ಥರ ನಿವಾರಣೆನೂ ಆಗುತ್ತೆ.
ಹ್ಞೂ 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 ಹ್ಞೂ
ಅದು ಕಂಟಿನ್ಯೂಸ್ ಆಗಿ 9 ದಿವಸ ನಾವು navagraha ಮಾಡಿದಾಗ 9 ದಿವಸನೂ ಹನುಮಾನ್ಗೂ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
5 ದಿವಸ ಮಾಡ್ತೀವಿ, 5 ದಿವಸನೂ ಮಾಡಬೇಕು.
ಹ್ಞೂ
ಈ ಥರ 9 ದಿವಸ ಅಥವಾ 5 ದಿವಸ ಮಾಡಿದಾಗ ನಾವು ಯಾರೇ ನಾನ್ ವೆಜ್ ತಿನ್ನೋ ವೀಕ್ಷಕರು ಯಾರಾದರೂ ಇದ್ದರೆ ಅದನ್ನು ಕಂಟ್ರೋಲ್ ಮಾಡಿದ್ರೆ ತುಂಬ ಒಳ್ಳೆಯದು.
ಹ್ಞೂ.
ಅಂದರೆ ಸಸ್ಯಾಹಾರ ಆ ಪೂಜೆ ಪುನಸ್ಕಾರಗಳು ಮಾಡಬೇಕಾದ್ರೆ ಸಸ್ಯಾಹಾರಿನೇ ತಿನ್ನಬೇಕು, ಮಾಂಸ ಯಾರು ಮುಟ್ಟಬಾರ್ದು, ಮಡಿಯಿಂದನೇ ಇರಬೇಕು, ಮೈಲಿಗೆ ಆಗಬಾರ್ದು, ಮನೇಲಿ ಯಾವುದೇ ಮಾಂಸ ಮಾಡಬಾರ್ದು.
ಓಕೆ. ಹ್ಞೂ ಹ್ಞೂ. ಓಕೆ.
ನಾರ್ಮಲಾಗಿ ಬೇರೆ ಯಾವುದು ಇದ್ರೂ ಪರವಾಗಿಲ್ಲ, ನಾನ್ ವೆಜ್ ಮುಟ್ಟಬಾರ್ದು, ಮಾಂಸಾಹಾರ ತ್ಯಾಜಿಸಬೇಕು, ಸಸ್ಯಾಹಾರದಿಂದ ಇರಬೇಕು.
ಅದೊಂದು ನಿಷ್ಠೆ. ಹ್ಞೂ
ತುಂಬ ಆವಾಗ ನಮ್ಮ ಮಾಡಿದ ಫಲಕ್ಕೆ ಪುಣ್ಯ ಸಿಕ್ಕೇ ಸಿಗುತ್ತೆ. ನಾವು ಮಾಡಿದ ಪೂಜೆ ಪುನಸ್ಕಾರಗಳಿಗೆ ನಮಗೆ ಫಲ ದೇವರು ಏನು ಕೊಡಬೇಕೋ ಅದು 100% ಸಿಕ್ಕುತ್ತೆ.
ಹ್ಞೂ ಹ್ಞೂ ಹ್ಞೂ.
ಈ dhanurmaasa ದ ವಿಶೇಷತೆ ಇದು. ಆದರೆ ಸ್ವಲ್ಪ ಚಳಿ ಜಾಸ್ತಿ ಇರುತ್ತೆ, ಸ್ವಲ್ಪ ಕಷ್ಟ ಅನಿಸುತ್ತೆ. ಒಂದು ದಿವಸ ಎರಡು ದಿವಸ ಕಷ್ಟ ಆಗ್ಬೋದು ನಮ್ಮ ವೀಕ್ಷಕರಿಗೆ.
ತಣ್ಣೀರು ಸ್ನಾನನ?
ತಣ್ಣೀರು ಸ್ನಾನ ಬಿಸಿನೀರು ಸ್ನಾನ ಎರಡೂ ಆಗುತ್ತೆ ಸರ್, ಏನು ತೊಂದರೆ ಇಲ್ಲ.
ಓಕೆ.
ಆ ಬಿಸಿನೀರಿಗೆ ಒಂದು ಸ್ವಲ್ಪ ಉಪ್ಪು, ಒಂಚೂರು ಅರಿಶಿಣ ಹಾಕ್ಕೊಂಡು ಸ್ನಾನ ಮಾಡಿದ್ರೆ ನಮ್ಮಲ್ಲಿರೋ ದೋಷಗಳೆಲ್ಲ ಇನ್ನೂ ಕ್ಲಿಯರ್ ಆಗುತ್ತೆ. ಬಿಸಿನೀರಿಗಾಗಲಿ ತಣ್ಣೀರಿಗಾಗಲಿ ಡೈಲಿ ಸ್ನಾನ ಮಾಡಬೇಕಾದ್ರೆ ಇನ್ನೂ ತುಂಬ ಕೆಲವು ಐಟಮ್ಗಳಿದ್ದಾವೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಅರಿಶಿಣ, ಸ್ವಲ್ಪ ಉಪ್ಪು, ಕಲ್ಲುಪ್ಪು ಹಾಕ್ಕೊಂಡು ಡೈಲಿ ಸ್ನಾನ ಮಾಡ್ಬೋದು. ಅದು dhanurmaasa ದಲ್ಲೇ ಅಂತಲ್ಲ, 365 ದಿನ ಸ್ನಾನ ಮಾಡೋರು ಕಲ್ಲುಪ್ಪು ಹಾಕಿ ನಾವು ಸ್ನಾನ ಮಾಡಬೇಕಾದ್ರೆ ಪ್ರತಿದಿನವೂ ನಮ್ಮಲ್ಲಿ ದೋಷಗಳೇ ಬರೋದಿಲ್ಲ, ಮನುಷ್ಯನಿಗಿರೋ ದೋಷನೇ ಹೊಟ್ಟೋಗ್ಬಿಡುತ್ತೆ, ಕ್ಲಿಯರ್ ಆಗುತ್ತೆ.
ಹ್ಞೂ. ಕ್ಲಿಯರ್ ಆಗುತ್ತೆ.
ಅದಕ್ಕೆ ಇನ್ನೂ ತುಂಬ ವಸ್ತುಗಳಿದ್ದಾವೆ ನೀರಲ್ಲಿ ಬೆರೆಸಿ ಸ್ನಾನ ಮಾಡಬೇಕಾದ್ರೆ.
ಹ್ಞೂ ಹ್ಞೂ
ಅದು ಕೆಲವೊಂದು ದಿನಗಳಲ್ಲಿ ಕೆಲವೊಂದು ವಸ್ತುಗಳನ್ನ ನಾವು ಇದು ಮಾಡ್ಕೋ. ಇದು ಜನರಲ್ಲಾಗಿ ಹೇಳ್ಬೇಕಂದ್ರೆ ಅರಿಶಿಣ ಮತ್ತು ಉಪ್ಪನ್ನ ನೀರಲ್ಲಿ ಯಾವಾಗ ಬೇಕಾದರೂ ಸ್ನಾನ ಮಾಡಿ ಮಿಕ್ಸ್ ಮಾಡಿ ಸ್ನಾನ ಮಾಡೋದ್ರಿಂದ ನಮ್ಮ ಮೈಯಲ್ಲಿರೋ ದೋಷಗಳು ಅಂಟಿ, ಇವಾಗ ನಾವೆಲ್ಲ ಹೊರಗಡೆ ಹೋಗಿ ಬಂದಿರ್ತೀವಿ, ಯಾವುದೋ ಗಾಳಿ ಗ್ರಹಗಳು ಏನೋ ಒಂದು ಪೀಡೆ ಪಿಚಾಚಿದ್ದು ಗಾಳಿ ಸೋಕಿರುತ್ತೆ, ಆ ನೆಗೆಟಿವಿಂದನೇ ನಮಗೆ ತೊಂದರೆ ಆಗ್ತಾ ಇರುತ್ತೆ, ಅದು ನಮಗೆ ಗೊತ್ತಾಗಲ್ಲ.
ಹ್ಞೂ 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 ಹ್ಞೂ
ಈಗ ಬರ್ತಾ ಬರ್ತಾ ಏನಪ್ಪ ಹಿಂಗಾಗೋಯ್ತು, ತೊಂದರೆ ಆಯ್ತಲ್ಲ, ಅದಾಯಿತು ಅಂತ ನಾವು ಎಲ್ಲೆಲ್ಲೋ ಹೋಗ್ತೀವಿ. ಅದ್ರ ಬದಲು ಇದನ್ನು ಮಾಡಿದ್ರು ಒಂದು 50% ಇದು ಕಾಲಕ್ರಮೇಣ ನಮಗೆ ಒಳ್ಳೇದಾಗ್ತಾ ಬರುತ್ತೆ. ಅದರಿಂದ dhanurmaasa ದಲ್ಲಿ ದೇವ್ರನ್ನ ಅತಿ ಹೆಚ್ಚು ಆರಾಧನೆ ಮಾಡಬೇಕು.
ಹ್ಞೂ ಹ್ಞೂ
ಮತ್ತು ನಮ್ಮ ಇಷ್ಟವಾದ ನಮಗೆ ನಮ್ಮ dhanurmaasa ದಲ್ಲಿ ಹೋಗ್ಬಿಟ್ಟು ನಮ್ಮ ಮನೆ ದೇವಸ್ಥಾನಕ್ಕೆ ಹೋಗಿ ಹುಣ್ಣಿಮೆ, dhanurmasa ಹುಣ್ಣಿಮೆ ತುಂಬ ಪವರ್ಫುಲ್ಲು.
ಹ್ಞೂ ಹ್ಞೂ
ಮನೆ ದೇವಸ್ಥಾನ ಕುಲದೇವತೆಗಳನ್ನ ಅತಿ ಹೆಚ್ಚು ಆರಾಧನೆ ಮಾಡಿ. ಯಾವಾಗಲೂ ಕುಲದೇವತೆಗೆ ಹೋದಾಗ ನಾವು ಸುಮ್ಮನೆ ಪೂಜೆ ಮಾಡ್ಕೊಂಡು ಬರಬಾರ್ದು, ದೇವ್ರಿಗೆ ಏನಾದರೂ ಒಂಚೂರು ನೈವೇದ್ಯ ಮಾಡಿ ಇಟ್ಬಿಟ್ಟು ಬರಬೇಕು.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಅದು ಆ ನೈವೇದ್ಯಕ್ಕೆ ಹಾಲು ತುಪ್ಪ ಮಿಕ್ಸ್ ಮಾಡಿನೇ ಇಡಬೇಕು, ಇನ್ನೂ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ನಾವು ಅಂದ್ಕೊಳ್ತೀವಿ ಹಾಲು ತುಪ್ಪ ಯಾಕೆ ಅಂತ.
ಹ್ಞೂ.
ಸೇಟು ಮನೆಗಳಲ್ಲಿ 365 ದಿವಸನೂ ಹಾಲು ತುಪ್ಪ ಸ್ಟಾಕ್ ಇರುತ್ತೆ ಅವ್ರ ಮನೆಯಲ್ಲಿ.
ಓಕೆ.
ಅವ್ರ ಮನೆಯಲ್ಲಿ ಲಕ್ಷ್ಮಿಗೆ ತುಂಬ ಇಷ್ಟವಾದದ್ದು ಹಾಲು ತುಪ್ಪ.
ಹ್ಞೂ ಹ್ಞೂ
ಅದೆರಡೇ ಇಡಲ್ಲ, ಅದ್ರ ಜೊತೆಗೆ ಅವರು ವಿಶೇಷವಾಗಿ ಕೆಲವೊಂದು ಪಾಯಸಗಳೆಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಇದು ಗೋಧಿಯಿಂದ ಪಾಯಸ, ಅಕ್ಕಿ ಪಾಯಸ ಈ ಥರ ಎಲ್ಲ ಮಾಡಿ ಅದಕ್ಕೆ ಹಾಲು ತುಪ್ಪ ಮಿಕ್ಸ್ ಮಾಡಿ ಇಟ್ಟು ಅವರು ಲಕ್ಷ್ಮಿನ ಅತಿ ಹೆಚ್ಚು ಆರಾಧನೆ ಮಾಡ್ತಾರೆ.
ಹ್ಞೂ ಹ್ಞೂ
ನಾವು ಅದೇ ಥರನೇ ಲಕ್ಷ್ಮಿನ ಅತಿ ಹೆಚ್ಚು ಆರಾಧನೆ ಮಾಡಬೇಕು. ಮತ್ತು ನಮ್ಮ ಮನೆ ದೇವಸ್ಥಾನಕ್ಕೆ ಹೋದಾಗ ನೈವೇದ್ಯ ಇಟ್ಟು ಹಾಲು ತುಪ್ಪ ಮಿಕ್ಸ್ ಮಾಡಿ ದೇವ್ರಿಗೆ ಇಟ್ಟಾಗ ನಮ್ಮ ಫಲ ಪರಿಪೂರ್ಣವಾಗಿ ನಮಗೆ ಲಭಿಸುತ್ತೆ.
ಹ್ಞೂ.
ನಮಗೆ ಏನೇ ತೊಂದರೆಗಳಿದ್ರೂ ನಿವಾರಣೆ ಆಗಿ ತುಂಬ ಒಳ್ಳೆಯದಾಗುತ್ತೆ.
ಸೂಪರ್. ಸೊ ವೀಕ್ಷಕರೇ, ತುಂಬ ಒಳ್ಳೆ ವಿಚಾರಗಳನ್ನ ರಮೇಶ್ ಅವರು ತಿಳಿಸ್ಕೊಟ್ಟ ಇದ್ದಾರೆ. ಯಾಕಂದರೆ ಯಾಕೆ ಎಲ್ಲರೂ ಪೂಜೆಗಳು ಮಾಡ್ತೀವಿ, ಎಲ್ಲರೂ ಮಾಡ್ತಾ ಬರ್ತಾರೆ. ಬಟ್ ಪೂಜೆಗಳು ಮಾಡೋದ್ರಲ್ಲೂ ಕೆಲವೊಂದು ನಮ್ಮಲ್ಲಿ ಮಿಸ್ಟೇಕ್ ಆಗ್ಬೋದು, ಕೆಲವೊಂದನ್ನು ಬಿಟ್ಟು ನಾವು ಬೇರೆ ಥರದ್ದೇ ಪೂಜೆಗಳು ಮಾಡ್ಕೊಂಡು ಬಂದುಬಿಡ್ತೀವಿ. ಸೊ ಈ dhanurmasaಗಳನ್ನ ಯಾವ ರೀತಿ ಬಳಸ್ಕೋಬೇಕು, ಯಾವ ರೀತಿ ಪೂಜೆಗಳು ಮಾಡ್ಕೋಬೇಕು, ಯಾವ ರೀತಿ ಈ 9 ಗ್ರಹಗಳನ್ನ ಪ್ರದಕ್ಷಿಣೆ ಮಾಡೋದು ಬೆಳಗ್ಗೆನೇ ಎದ್ದು, ಅದು ತುಂಬ ಶ್ರೇಷ್ಠವಾದ್ದು, ತುಂಬಾ ಒಂದು ಪಾಸಿಟಿವ್ ಎನರ್ಜಿ, ಒಂದು ಒಳ್ಳೆಯ ಅಲ್ಲಿಂದ ಆ ಗ್ರಹಗಳಿಂದ ನಮಗೆ ಆಶೀರ್ವಾದ ಸಿಗ್ತದೆ. ಸೊ ಅದನ್ನು ನಾವು ಪಡ್ಕೊಂಡ್ರೆ ನಾವು ನೆಕ್ಸ್ಟ್ ಒಳ್ಳೆ ಹಂತಕ್ಕೆ ಬೆಳೆಯೋದಕ್ಕೆ ಒಂದು ಅನುಕೂಲ ಆಗುತ್ತೆ.
ಹೌದು ಸರ್.
ಒಳ್ಳೆ ವಿಚಾರಗಳನ್ನ ರಮೇಶ್ ಅವರು ತಿಳಿಸ್ಕೊಟ್ಟವ್ರೆ. ಇದೇ ಥರದ್ದು ಇನ್ನೂ ಒಳ್ಳೆ ಒಳ್ಳೆ ವಿಚಾರಗಳನ್ನ ಮುಂದೆ ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ನಾನು ರಮೇಶ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಸಾಧ್ಯವಾದಷ್ಟು ವಿಡಿಯೋಗಳನ್ನ ಮತ್ತಷ್ಟು ಜನಕ್ಕೆ ಶೇರ್ ಮಾಡಿ. ಯಾರಿಗಾದರೂ ಇದರಿಂದ ಒಂದು ನಾಲ್ಕು ಜನಕ್ಕೆ ಅನುಕೂಲ ಆಯಿತು ಅಂದರೆ ನಾವು ವಿಡಿಯೋ ಮಾಡಿ ಹಾಕಿದ್ದಕ್ಕೂ ಒಳ್ಳೆಯದಾಗುತ್ತೆ ನಮಗೂ ಒಂದು. ಸೊ ನಮ್ಮ ಕೆಲಸ ಸಾರ್ಥಕ ಅಂತ ನಾವು ಭಾವಿಸ್ತೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಕಂಟಿನ್ಯೂ ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ಗಳನ್ನ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.